ಒಂದು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಕೀಲರ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ, ಅಂದ್ರೆ ಲಾಯರ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗತ್ತೆ. ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಅಪ್ಲೈ ಮಾಡಬಹುದು. ಯಾರ್ಯಾರು ಲಾಯರ್ ಆಗ್ಬೇಕಂತ ಕನಸಿದೆಯಲ್ಲ, ಹುಬ್ರುಸು ಹುಮ್ಮಸ್ಸಿದೆಯಲ್ಲ, ಅಂತವ್ರು ಅಪ್ಲೈ ಮಾಡಿ. ಮತ್ತು ತುಂಬಾ ಜನ ಕನಸಿರತ್ತೆ ಗೌರ್ಮೆಂಟ್ ನಲ್ಲಿ ಲಾಯರ್ ಆಗಿ ಕೆಲಸ ಮಾಡ್ಬೇಕಂತ ಹೇಳಿ, ಅಂತವ್ರಿಗೆ ಹೆಲ್ಪ್ ಆಗತ್ತೆ. ವಿಡಿಯೋ ಶೇರ್ ಮಾಡಿ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದೆ ಈ ಒಂದು ವಕೀಲರ ಹುದ್ದೆಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೆ. ಇದ್ರ ಬಗ್ಗೆ ಮಾಹಿತಿ ಇರತ್ತೆ. ಏಜ್ ಲಿಮಿಟ್ ಎಷ್ಟಾಗಿರ್ಬೇಕು, ಏನೇನ್ ರೂಲ್ಸ್ ಕೊಟ್ಟಿದ್ದಾರೆ, ಅರ್ಹತೆ ಏನೇನು ಕೊಟ್ಟಿದ್ದಾರೆ, ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ, A to Z ವರೆಗೆ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ, ಹೆಲ್ಪ್ ಆಗತ್ತ. ಬನ್ನಿ ಸ್ನೇಹಿತರೆ, ಇಲ್ಲಿ ಖಾಲಿರುವಂತ ಸಂಸ್ಥೆ ಹೆಸರು, ಇದೊಂದು ಸಂಸ್ಥೆಯಿಂದ ವಕೀಲರ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ, ಅಂದ್ರೆ ಲಾಯರ್ ಹುದ್ದೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಚಿಕ್ಕಮಂಗಳೂರು. ಇಲ್ಲಿದಂತರಾನೇ ಈ ಒಂದು ನೇಮಕಾತಿ ಆಗಿರತ್ತೆ. 22ನೇ ತಾರೀಕದಂದು ಅಧಿಸೂಚನೆ ಆಗಿರತ್ತೆ. 22/4/2025ರಂದು ನೋಟಿಸ್ ಆಗಿದೆ. ಇಲ್ಲಿ ಎರಡು ಪ್ರಕಾರ ಪೋಸ್ಟ್ ಇರತ್ತೆ. ಒಂದು ಆಡಳಿತ ಸಹಾಯಕ ಹುದ್ದೆ ಅಂತೇಳಿ, ಇನ್ನೊಂದು ಅಡ್ವೊಕೇಟ್ ಅಂದ್ರೆ ಲಾಯರ್ ಪೋಸ್ಟ್, ವಕೀಲರ ಪೋಸ್ಟ್ ಗೆ ಅರ್ಜಿ ಕರೆದಿದ್ದಾರೆ. ಇದರಲ್ಲಿ ನಿಮ್ಗೆ ಎಷ್ಟು ಸ್ಯಾಲರಿ ಕೊಡ್ತಾರೆ ಅದ್ರ ಬಗ್ಗೆ ನೋಡಿ. ಈ ಒಂದು ಆಡಳಿತ ಸಹಾಯಕ ಹುದ್ದೆಗೆ 18,000ದಿಂದ, 18,340 ರೂಪಾಯಿದಿಂದ ನಿಮಗೆ 50,000 ತನಕ ಸ್ಯಾಲರಿ ಇರತ್ತೆ. ಇನ್ನು ಲಾಯರ್ ಹುದ್ದೆಗೆ ಇಷ್ಟ ಅಂತ ಹೇಳಿ ವೇತನ ಇರಲ್ಲ. ಇಲ್ಲಿ 50,000 ಬಂದ್ರೆ ಬರ್ಬೋದು, ಅಥವಾ 60,000 ಇರ್ಬೋದು, 70,000 ಇರ್ಬೋದು. ಒಂದೊಂದ್ ಸರಿ ಪ್ರೈವೇಟ್, ಕೇಂದ್ರ ಸರ್ಕಾರ, ಸರ್ಕಾರ ಒಂದು ಸರ್ಟಿಫಿಕೇಟ್ ಇರತ್ತೆ. ಆದ್ರೆ ಕೋರ್ಟ್ ನಲ್ಲಿ ಒಂದು ವಾದ ವಿವಾದ ಮಾಡೋ ಸಂಬಂಧ ಅದು ಏನ್ ಹಿಡಿದಿರ್ತಾರಲ್ಲ ಅವ್ರ ಒಂದು ಕೇಸ್, ಆ ಒಂದು ಕೇಸ್ ಮೇಲೆ ಡಿಪೆಂಡ್ ಆಗಿರತ್ತೆ. ಒಬ್ಬರಿಗೆ ಒಂದೊಂದು ಲಕ್ಷ ತಗೋಬಹುದು, ಒಬ್ಬೊಬ್ಬರಿಗೆ 10,000 ತಗೋಬಹುದು, ಅಥವಾ ಒಬ್ಬೊಬ್ಬರಿಗೆ 20,000 ತಗೋಬಹುದು. ಒಂದು ಕೇಸ್ ಮುಗಿಸೋ ಸಲುವಾಗಿ ಒಬ್ಬೊಬ್ಬರಿಗೆ 1 ಲಕ್ಷ, 5 ಲಕ್ಷ ತನಕ ತಗೋಬಹುದು ಲಾಯರ್ಸ್ಗಳು. ಆ ಒಂದು ಕೇಸ್ ಮೇಲೆ ಡಿಪೆಂಡ್ ಆಗಿರತ್ತೆ. ಒಂದು ಹೊಲದ ಕೇಸ್ ಇತ್ತಂದ್ರೆ ಅಥವಾ ವಿಚ್ಛೇದನ ಎಲ್ಲ ಏನು ವಿವಿಧ ಒಂದು ಕೇಸ್ ಇದ್ದಾಗ, ಆ ಒಂದು ಕೇಸ್ ಇತ್ತಂದ್ರೆ ಆ ಒಂದು ಕೇಸ್ ಮೇಲೆ ಪ್ರೈವೇಟ್ ಏನಾದ್ರು ಲಾಯರ್ಸ್ ಇದ್ರಂದ್ರೆ ಅಷ್ಟ ಮೇಲೆ ಅವರು ಕೆಲಸ ಮಾಡ್ಕೋತಾರೆ. ಆ ಒಂದು ಕೇಸ್ ಮೇಲೆ ಅವ್ರಿಗೆ ಅಮೌಂಟ್ ಸಿಗತ್ತೆ. ಇದು ಒಂದು ಕಡೆ ಆದ್ರೆ, ಗೌರ್ಮೆಂಟ್ ಇಂದ ಬತ್ತಂದ್ರೆ 70,000 ಆತಂದ್ರೆ ಫಿಕ್ಸ್ 70,000, 80,000 ಇತ್ತಂದ್ರೆ 80,000, 90,000 ಇತ್ತಂದ್ರೆ 90,000 ಆತ. ವರ್ಷದಲ್ಲಿ ಒಂದ್ 5,000, 10,000, 2-3 ಸಾವಿರ ಹೆಚ್ಚಿಗೆ ಆಗತ್ತೆ. ಈ ರೀತಿಯಾಗಿ ಇದು ಒಂದು ಕಡೆ ಆದ್ರೆ, ಇನ್ನು ಅರ್ಜಿ ಸಲ್ಲಿಸುವಂತ ವಿಧಾನ, ಅರ್ಹತೆ ಬಗ್ಗೆ ಒಂದೊಂದ ನೋಡು. ಇಲ್ಲಿ ಮೊದಲಿಗೆ ತಿಳಿಸಿಕೊಟ್ಟಿದ್ದೇವೆ ವಕೀಲ ಅಂತೇಳಿ. ಈ ಒಂದು ವಕೀಲ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಿ ಅಥವಾ ಸಹಾಯಕ ಆಡಳಿತ ಹುದ್ದೆಗೆ ಅಪ್ಲೈ ಮಾಡಿ. ಇನ್ನು ಅರ್ಹತೆ ನೋಡಿ, ವಿದ್ಯಾರ್ಹತೆ ಏನಾಗಿರ್ಬೇಕು? ಈ ಒಂದು ವಕೀಲ ಪೋಸ್ಟ್ಗೆ ಕಾನೂನಿನಲ್ಲಿ ಪದವಿ ಪಾಸ್ ಆಗಿರ್ಬೇಕು ಅಥವಾ LLB complete ಮಾಡಿದಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಈ ಒಂದು LLB pass ಆಗಿರ್ಬೇಕಾಗತ್ತೆ ಕಡ್ಡಾಯವಾಗಿ. ಕಾನೂನು ಪದವಿ ಕೂಡ ಪಾಸ್ ಆಗಿರ್ಬೇಕು. ಇನ್ನು ಆಯ್ಕೆ ವಿಧಾನಕ್ಕೆ ಸಂಬಂಧಪಟ್ಟಂತೆ ನೋಡಿ, ಇಲ್ಲಿ ಅರ್ಹತೆ ನೋಡಿ, ವಿದ್ಯಾರ್ಹತೆ ಏನಂತ ತಿಳಿಸ್ಕೊಟ್ಟಿದಾರ ಅಂತೇಳಿ. ಎರಡನೇದಾಗಿ ಕನ್ನಡ ಮತ್ತು ಇಂಗ್ಲಿಷ್ ಬೆರಳಂಚು ಕಿರಿಯ ಶ್ರೇಣಿ ಈ ಒಂದು ಜೂನಿಯರ್ ಟೈಪಿಂಗ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ಬೇಕಾಗತ್ತೆ ಈ ಒಂದು ಆಡಳಿತ ಸಹಾಯಕ. ಅದೇ ರೀತಿ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಕಂಪ್ಯೂಟರ್ ನಲ್ಲಿ ಡೇಟಾವನ್ನ ಫೀಡ್ ಮಾಡಲು ಬರಬೇಕಾಗತ್ತೆ.
ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಸ್ವಲ್ಪ ಓದಕ್ಕೆ, ಟೈಪ್ ಮಾಡೋದಕ್ಕೆ ಸಾಮರ್ಥ್ಯ ಹೊಂದಿರಬೇಕು. ಕಡಿತ ಬರಬೇಕಾಗತ್ತೆ. ನಿರ್ವಹಣೆ ಮತ್ತು ಜ್ಞಾನ ಕೂಡ ಹೊಂದಿರಬೇಕಾಗತ್ತೆ. ಇನ್ನು ಆಯ್ಕೆ ವಿಧಾನ ಆಗ್ಲೇ ತಿಳಿಸ್ಕೊಟ್ರಂತೆ. ಕೌಶಲ್ಯ ಪರೀಕ್ಷೆ, ಕಂಪ್ಯೂಟರ್ ಮತ್ತು ಟೈಪಿಂಗ್ ಹುದ್ದೆ ಆಗ್ಲೇ ತಿಳಿಸ್ಕೊಟ್ರಂತೆ. ಟೈಪಿಂಗ್ ಪರೀಕ್ಷೆ ಇರತ್ತೆ. ಆ ಒಂದು ಪ್ರಾವೀಣ್ಯತೆ ಪರೀಕ್ಷೆ, ಲಿಖಿತ ಪರೀಕ್ಷೆ, ಸಂದರ್ಶನ. ಒಂದು ಕೇಂದ್ರ ಸರ್ಕಾರದಲ್ಲಿ ಅಥವಾ ರಾಜ್ಯ ಸರ್ಕಾರದಲ್ಲಿ ಲಾಯರು ಅಥವಾ ಸಹಾಯಕ ಆಡಳಿತ ಹುದ್ದೆ ಪಡ್ಕೋಬೇಕಂದ್ರೆ ಇಷ್ಟೆಲ್ಲ ಅರ್ಹತೆ ಹೊಂದಿರಬೇಕಾಗತ್ತೆ. ಇದನ್ನ ದಾಟಿ ಆಮೇಲೆ ನೀವು ಪರೀಕ್ಷೆ ಬರೆದು ಆಮೇಲೆ ನೀವು ಹುದ್ದೆಯನ್ನ ಪಡ್ಕೋಬಹುದು. ಇನ್ನೊಂದು ಹೇಳ್ಬೇಕಂದ್ರೆ ಇದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿದೆ ನೋಡಿ, 16/4/2025ರಿಂದ 7 ಮೇ 2025ರ ತನಕ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಪ್ರಕಾರ ಇರತ್ತೆ. ಒಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಮಗಳೂರು ಅರ್ಜಿ ನಮೂನೆ ಆಗಿರತ್ತೆ. ಇಲ್ಲಿ ಆಡಳಿತ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸುವಂತ ಫಾರ್ಮ್ ಆಗಿರತ್ತೆ. ವಕೀಲ ಹುದ್ದೆಗೆ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಇದು ಆಡಳಿತ ಸಹಾಯಕ ಹುದ್ದೆಗೆ ಎಲ್ಲ ಮಾಹಿತಿ ನೋಡಿ. ಈ ಒಂದು ಫಾರ್ಮ್ ಟೆಲಿಗ್ರಾಮ್ ಸಿಗತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಬಿಟ್ಟು ಬೇರೆ ಕಡೆ ಅಪ್ಲೋಡ್ ಮಾಡೋದಕ್ಕೆ ಬರೋದಿಲ್ಲ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೂಡ ಇರತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಫಾರ್ಮ್ ಕೂಡ ಬರತ್ತೆ, ಅಲ್ಲಿ ಮಾಹಿತಿ ಕೂಡ ಬರತ್ತೆ. ಇಷ್ಟು ತುಂಬಿಕೊಂಡು ಸಬ್ಮಿಟ್ ಮಾಡಬೇಕು. ಯಾವ ಒಂದು ವಿಳಾಸ? ಇದೇ ವಿಳಾಸ ಇಲ್ಲಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಮಗಳೂರು, ಇದಕ್ಕೆ ಅಪ್ಲೈ ಮಾಡಬೇಕು. ಇದು ಸಹಾಯಕ ಹುದ್ದೆಗೆ ಸಂಬಂಧಪಟ್ಟಂತೆ. ಆದ್ರೆ ಇನ್ನು ವಕೀಲ ಹುದ್ದೆಗೆ ಸಂಬಂಧಪಟ್ಟಂತೆ ನೋಡಿ ಏನೇನು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಅರ್ಹತೆ ನೋಡಿ, ಮೊದಲನೇದಾಗಿ ಪ್ರಾಧಿಕಾರ ನ್ಯಾಯವಾದಿಗಳನ್ನಾಗಿ ನೇಮಕಾತಿ ಮಾಡಿಕೊಳ್ಳಲು 3 ವರ್ಷಕ್ಕಿಂತ ಹೆಚ್ಚಿನ ಅವಧಿ ಕಾನೂನು ವೃತ್ತಿಯಲ್ಲಿ ಮಾಡಿರುವ ಕಡ್ಡಾಯ ಬೇಕಾಗತ್ತೆ. ಅಂದ್ರೆ ನೀವು ಲಾಯರ್ ಆಗಿ 3 ವರ್ಷದ ತನಕ ಕೆಲಸ ಮಾಡಿರ್ಬೇಕಾಗತ್ತೆ. ಇದೆಲ್ಲ ಕೊಟ್ಟಿದ್ದಾರೆ. ಅದರ ಬಳಿಕ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಭರ್ತಿ ಮಾಡಿದ ಅರ್ಜಿ ದಿನಾಂಕ 2/5/2025 ಸಾಯಂಕಾಲ 5 ಗಂಟೆ 45 ಗಂಟೆ ಒಳಗಾಗಿ ಸಲ್ಲಿಸಬೇಕಾಗತ್ತೆ. ಮತ್ತು ಲಾಯರ್ ಹುದ್ದೆಗೆ ಅರ್ಜಿ ಸಲ್ಲಿಸೋರು ಈ ಒಂದು ಫಾರ್ಮ್ ಇದೆ ನೋಡಿ, ಇಂಗ್ಲಿಷ್ ನಲ್ಲಿ ಇರತ್ತೆ. ಈ ಒಂದು ಫಾರ್ಮ್ ಟೆಲಿಗ್ರಾಮ್ ಗ್ರೂಪ್ ಸಿಗತ್ತೆ. ಇದರಲ್ಲಿ ಹೆಸರು, ತಂದೆ ತಾಯಿ ಹೆಸರು, age limit, address, land line number, mobile ಸಂಖ್ಯೆ, email ID, education, qualification, experience, ಒಂದು ಅಡ್ವೊಕೇಟ್ಗೆ ಸಂಬಂಧಪಟ್ಟಂತೆ ಇಯರು ಡೀಟೇಲ್ಸ್ ಎಲ್ಲ ತುಂಬಿಕೊಂಡು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಮೊದಲು ಕೊಟ್ಟಿರುವಂತ ವಿಳಾಸಕ್ಕೆ. ಯಾವ ಒಂದು ವಿಳಾಸ ಅಂದ್ರೆ ಡಿಸ್ಪ್ಲೇ ಮೇಲೆ ಇದೆ ನೋಡಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಮಗಳೂರು, ಇಲ್ಲೇ ಸಬ್ಮಿಟ್ ಮಾಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಪ್ರಕಟಣೆ ಬಗ್ಗೆ, ಲಾಯರ್ ಹುದ್ದೆ ಬಗ್ಗೆ ಸಂಪೂರ್ಣ ತಿಳಿದಿದೆ ಅಂತ ಅನ್ಕೋತೀವಿ.